Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಈ ದಿನದ ವಿಡಿಯೋದಲ್ಲಿ ತುಂಬ ರುಚಿಕರವಾದ ಮಾವಿನಕಾಯಿ ಕಾಯಿ ರಸವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಹಾಕಿದ ಈ ರೆಸಿಪಿ ನಿಮಗೆ ಇಷ್ಟ ಆದರೆ Please SUBSCRIBE ಮಾಡಿಕೊಳ್ಳದವರು SUBSCRIBE ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬರುತ್ತೆ. ನೀವು ಇದನ್ನು ಇಷ್ಟ ಆದರೆ ಕಲಿಬಹುದು. ಈಗ ಮಾವಿನಕಾಯಿ ಕಾಯಿ ರಸ ಹೇಗೆ ಮಾಡುವುದು ಅಂತ ನೋಡೋಣ. ಇಲ್ಲಿ ನಾನೊಂದು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನೀವು ತೋತಾಪುರಿ ಮಾವಿನಕಾಯಿನೂ ತೊಗೊಳ್ಬೋದು, ಇಲ್ಲ ಸ್ವಲ್ಪ ಕಡಿಮೆ ಹುಳಿ ಇರುವಂತಹ ಮಾವಿನಕಾಯಿನೂ ತೊಗೊಳ್ಬೋದು. 4 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 4 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಅಂದರೆ ಈ ರೀತಿ ಸಣ್ಣ ಮಾಪಲ್ಲಿ ಒಂದೊಂದು ಮಾಪನ್ನು ತೊಗೊಂಡಿದ್ದೀನಿ. 1 ಟೀ ಸ್ಪೂನ್ ಜೀರಿಗೆ, 2 ಟೀ ಸ್ಪೂನ್ ಕೊತ್ತಂಬರಿ ಬೀಜ, 1/4 ಟೀ ಸ್ಪೂನ್ ಮೆಂತೆ, 3 ಟೀ ಸ್ಪೂನ್ ಕೆಂಪು ಮೆಣಸಿನ ಪುಡಿ, ಅರ್ಧ ಕಡ್ಡಿ ತೆಂಗಿನ ತುರಿ, 2 ಕಡ್ಡಿ ಕರಿಬೇವಿನ ಸೊಪ್ಪು. ಇಷ್ಟನ್ನು ನೀವು ತಯಾರು ಮಾಡಿ ಇಟ್ಕೊಳ್ಳಿ. ಮೊದಲಿಗೆ ಮಾವಿನಕಾಯಿ ಸಿಪ್ಪೆನೆಲ್ಲ ತೆಗೆದಿಟ್ಕೊಳ್ಳಿ.
ಈಗ ಇದನ್ನ ತೆಳ್ಳಗೆ ಹೆರ್ಕೊಳ್ಬೇಕು ಈ ರೀತಿ.
ಹೋಳು ಮಾಡಿ ಹೆಚ್ಕೊಳ್ಬೇಡಿ, ಈ ರೀತಿಯೇ ಹೆರ್ಕೊಳ್ಬೇಕು, ಬೇಗ ಬೇಯುತ್ತೆ. ನೋಡಿ, ಈ ರೀತಿಯೇ ತೆಳ್ಳಗೆ ಹೆರ್ಕೊಳ್ಬೇಕು. ಇದನ್ನು ಈಗ ನಾವು ಉಪ್ಪು ಮತ್ತು ಬೆಲ್ಲ ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ದಪ್ಪ ತಳ ಇರುವ ಈ ರೀತಿ ಪಾತ್ರೆ ತಗೊಳ್ಳಿ, ಅದನ್ನು ಹೋಳನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ 1.5 ಟೀ ಸ್ಪೂನ್ ಇರ್ಬೋದು. ಇದನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಕಡೆಗೆ ಹಾಕಲಿಕ್ಕೆ ಬರುತ್ತೆ. 1 ಕಪ್ ಬೆಲ್ಲ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಬೇಕಾಗುತ್ತೆ. ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ಇಷ್ಟು ನೀರು ಹಾಕಿದರೆ ಸಾಕು. ಮೀಡಿಯಂ ಫ್ಲೇಮ್ನಲ್ಲಿ ಸ್ಟೋವ್ ಮೇಲೆ ಬೇಯಲಿಕ್ಕೆ ಇಟ್ಕೊಳ್ಳಿ. ಹೋಳು ಗ್ಲಾಸ್ ಥರ ಆಗುವ ಹಾಗೆ 5 ನಿಮಿಷ ಬೇಯಿಸ್ಕೊಳ್ಳಿ. ಜಾಸ್ತಿ ಬೇಯಿಸಬೇಡಿ, ಕರಗೋಗುತ್ತೆ. ತಳ ಹಿಡಿಬಾರ್ದು ಅಂತ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ, ಯಾಕೆಂದರೆ ಬೆಲ್ಲ ಹಾಕಿರ್ತೇವಲ್ಲ ಅದರಿಂದ. ಈಗ ಮುಚ್ಚಳ ಮುಚ್ಚಿ 5 ನಿಮಿಷ ಚೆನ್ನಾಗಿ ಗ್ಲಾಸ್ ಥರ ಆಗೋ ತನಕ ಬೇಯಿಸ್ಕೊಳ್ಳಿ. ಅದು ಬೇಯೋಷ್ಟೊತ್ತಿಗೆ ಮಸಾಲೆ ಮಾಡ್ಕೊಂಡು ಬರೋಣ. ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಟು ಸ್ಟೋವ್ ಆನ್ ಮಾಡ್ಕೊಳ್ಳಿ. ಮೊದಲಿಗೆ ಹುರಿಲಿಕ್ಕೆ ಕಡಲೆಬೇಳೆ ಹಾಕೊಳ್ಳಿ. ಬೇಗ ಹುರಿದು ಬರಲಿಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಇದನ್ನು ಲೋ ಫ್ಲೇಮು ಅಲ್ಲ, ಮೀಡಿಯಂ ಫ್ಲೇಮು ಅಲ್ಲ, ಅದರ ಮಧ್ಯದಲ್ಲಿ ಇಟ್ಟುಕೊಂಡು ಹುರ್ಕೊಳ್ಳಿ. ಬಿಡದೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದ್ರೆ ಹೊತ್ತೋಗುತ್ತೆ. ನೋಡಿ, ಕಡಲೆಬೇಳೆ ಬ್ರೌನ್ ಕಲರ್ಗೆ ಬಂದಿದೆ. ಇದು ಪರಿಮಳ ಬರ್ತಾ ಇದೆ. ಇಷ್ಟು ಹುರಿದ್ರೆ ಸಾಕು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಉದ್ದಿನ ಬೇಳೆ ಹಾಕೊಳ್ಳಿ. ಇದಕ್ಕೆ ಒಂದು 3 ಡ್ರಾಪ್ ಎಣ್ಣೆ ಹಾಕೊಳ್ಳಿ. ಉದ್ದಿನ ಬೇಳೆನ ಸಣ್ಣ ಉರಿಯಲ್ಲಿ ಹುರ್ಕೊಳ್ರಿ, ಏಕೆಂದರೆ ಮೀಡಿಯಂ ಫ್ಲೇಮ್ ಮಾಡಿದರೆ ಅದು ಒತ್ತೋಗುತ್ತೆ. ನೋಡಿ, ಈ ರೀತಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಈಗ ಇದು ಹುರಿದು ಬಂದಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಈಗ ತೆಂಗಿನ ತುರಿ ಹಾಕೊಳ್ಳಿ. ಇದನ್ನು ಒಂದೇ ಒಂದು ನಿಮಿಷ ಸ್ವಲ್ಪ ಬಿಸಿ ಆಗುವಷ್ಟು ಹುರಿದ್ರೆ ಸಾಕು. ಇದನ್ನು ಸಹ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಈಗ ಪ್ಯಾನ್ಗೆ ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತೆ ಹಾಕ್ಕೊಂಡು ಈಗ ಇದನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ಳಿ. ಇದಕ್ಕೆ ಒಂದು 2 ಡ್ರಾಪ್ ಎಣ್ಣೆ ಹಾಕ್ಕೊಳ್ಳಿ. ಇದನ್ನು ಸಣ್ಣ ಉರಿಯಲ್ಲಿ ಹುರಿಬೇಕು.
ಇದು ಸ್ವಲ್ಪ ಹುರಿದು ಬಂದ ಮೇಲೆ ಕರಿಬೇವು ಸೊಪ್ಪನ್ನು ಹಾಕಿ ಹುರಿರಿ. ಲೋ ಫ್ಲೇಮ್ನಲ್ಲಿ ಈ ರೀತಿ ಕೈ ಬಿಡದೆ ಹುರಿತಾ ಇರಬೇಕು. ಒಂದು ನಿಮಿಷ ಹುರ್ಕೊಳ್ಳಿ. ಬೇವಿನ ಸೊಪ್ಪು, ಕೊತ್ತಂಬರಿ ಬೀಜ ಎಲ್ಲವೂ ಚೆನ್ನಾಗಿ ಹುರಿದು ಬಂದಿದೆ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಈಗ ಮಿಕ್ಸರ್ ಜಾರ್ಗೆ 3 ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ. 1/4 ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಇದಕ್ಕೆ ನೀರು ಹಾಕದೆ ಡ್ರೈ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ರೀತಿ ಸಣ್ಣಗೆ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಪೌಡರ್ ಥರ ಮಾಡಬೇಕು. ಅದು ತುಂಬ ನುಣ್ಣಗೆ ಪೌಡರ್ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ಒಂದೆರಡು ರೌಂಡ್ ಮಿಕ್ಸರಲ್ಲಿ ತಿರುಗಿಸ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿ ಮತ್ತೆ ನಾವು ಮಿಕ್ಸರಲ್ಲಿ ಒಂದೆರಡು ಸಾರಿ ತಿರುಗಿಸ್ಕೊಂಡು ಇದನ್ನು ಹಾಕಿದರೆ ಅದು ಕಾಯಿ ರಸ ಗಂಟಾಗೋದಿಲ್ಲ. ಮಿಕ್ಸರ್ನಲ್ಲಿ ಇಷ್ಟು ಮಿಕ್ಸ್ ಮಾಡಿದರೆ ಸಾಕು. ನೋಡಿ, ಇದು ಸಣ್ಣಗೆ ತರಿತರಿಯಾಗಿದೆ. ಈಗ ಇದನ್ನು ಬೇಯಿಸಿಕೊಂಡ ಮಾವಿನಕಾಯಿಗೆ ಹಾಕಬೇಕು. ಮಾವಿನಕಾಯಿ ಹೋಳು ಗ್ಲಾಸ್ ಥರ ಬೆಂದಿದೆ, ಇಷ್ಟು ಸಾಕು. ಈಗ ಇದಕ್ಕೆ ಮಸಾಲೆಯನ್ನು ಸೇರಿಸ್ಕೊಳ್ಳಿ. ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಸೇರಿಸ್ಕೊಳ್ಳಿ. ಈಗ ಸ್ಟವ್ ಆನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ 5 ನಿಮಿಷ ಕುದಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಈಗ ಮಾವಿನಕಾಯಿ ಕಾಯಿ ರಸ ಕುದೀತಾ ಇದೆ. ಇದು ಈಗ ನೋಡಿ ಸ್ವಲ್ಪ ದಪ್ಪ ಆಗಿದೆ. ಇದಕ್ಕೆ ನೀವು ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಈಗ ಕುದಿಸ್ಕೊಳ್ಬೇಕು. ಇದು ನೀರಿನ ಕನ್ಸಿಸ್ಟೆನ್ಸಿ ಸರಿಯಾಗಿದೆ ನೋಡ್ಕೊಳ್ಳಿ. ಈ ರೀತಿ ನೋಡಿ, ತೆಳ್ಳಗೆ ಸ್ವಲ್ಪ ತೆಳ್ಳಗೆ ಸ್ವಲ್ಪ ದಪ್ಪಗೆ ರಸ ರಸ ಥರ ಇದ್ದರೆ ತುಂಬಾ ಟೇಸ್ಟ್ ಬರುತ್ತೆ. ಒಂದು ಸಾರಿ ಟೇಸ್ಟ್ ನೋಡಿ, ಹುಳಿ, ಉಪ್ಪು ಮತ್ತು ಬೆಲ್ಲ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಬೆಲ್ಲ ಕಡಿಮೆ ಆದರೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಹುಳಿ ಹುಳಿ ಆಗುತ್ತೆ. ನೀರು ಹಾಕಿದ ಮೇಲೆ ಒಂದು ನಿಮಿಷ ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇದು ಕುದಿ ಬರ್ತಾ ಇದೆ. ಚೆನ್ನಾಗಿ ಒಂದು ನಿಮಿಷ ಕುದಿಲಿ. ಇದು ಮಾವಿನಕಾಯಿ ಕಾಯಿ ರಸ ರೆಡಿಯಾಗಿದೆ. ಇದನ್ನು ಹೊರಗಡೆ ಒಂದು ವಾರದ ತನಕ ಇಟ್ಕೊಳ್ಬೋದು. ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಇಟ್ಕೊಂಡ್ರೆ ಏನೇನು ಹಾಳಾಗೋದಿಲ್ಲ ಮತ್ತು ರುಚಿ ಸಹ ಚೇಂಜ್ ಆಗೋದಿಲ್ಲ. ಫ್ರಿಜ್ಜಿನಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳ ತನಕನೂ ತುಂಬಾ ಚೆನ್ನಾಗಿರುತ್ತೆ. ಫ್ರೀಜರ್ನಲ್ಲಿ ಒಂದು ವರ್ಷದ ತನಕ ಇಟ್ಕೊಳ್ಬೋದು. ಅದ್ರದ್ದು ಟೇಸ್ಟ್ ಏನೇನು ಚೇಂಜ್ ಆಗೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ರುಚಿ ರುಚಿಯಾದ ಅನೇಕ ರೆಸಿಪಿಗಳೊಂದಿಗೆ ಬರ್ತಾ ಇರ್ತೀನಿ. Thank you so much. Bye bye.